How can you bring your children to repentance, to turning from their sin?
ನಿಮ್ಮ ಮಕ್ಕಳನ್ನ ಅವರು ಪಾಪದಿಂದ ತಿರುಗಲಿಕ್ಕೆ ಹೇಗೆ ನಡೆಸ್ತೀರಾ?
See how God does it in Romans chapter 2.
ರೋಮ 2ನೇ ಅಧ್ಯಾಯದಲ್ಲಿ ದೇವರು ಹೇಗೆ ಮಾಡ್ತಾರೆ ನೋಡೋಣ.
Romans 2 and verse 4,
2:4 ಹೀಗೆ ಹೇಳುತ್ತೆ, ಕಡೆಯ ಭಾಗದಲ್ಲಿ,
in the last part, it says, the kindness of God leads you to repentance.
ಮನಸ್ಸು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವು ನಿನ್ನನ್ನು ಪ್ರೇರಿಸುತ್ತೆಂಬುದು ನಿನಗೆ ಗೊತ್ತಿಲ್ಲವೇ?
Now, you would think the strictness of God should lead you to repentance, but no, it says the kindness of God leads you to repentance.
So ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ದೀರ್ಘಶಾಂತಿ ಅಂದ್ಬಿಟ್ಟು ಅವ್ರ ಉಪಕಾರ ನಮ್ಮನ್ನ ಮಾನಸಾಂತರಕ್ಕೆ ನಡೆಸುತ್ತೆ ಅಂದ್ಬಿಟ್ಟು ನಾವು ಅನ್ಕೊಂತೀವಿ ಶಿಕ್ಷೆ ಅಂತ.
No, so there sometimes we can lead our children to repentance by being kind and good to them.
ಅವ್ರನ್ನ ಮಾನಸಾಂತರಕ್ಕೆ ನಾವು ಅವ್ರ ಜೊತೆ ದೀರ್ಘಶಾಂತಿ ಉಪಕಾರ ಮಾಡೋದ್ರಿಂದ ಸಮಾಧಾನವಾಗಿರೋದ್ರಿಂದ ನಡೆಸ್ಬೋದು.
And even when your children are older, put your arm around them and pray with them.
ನಿಮ್ಮ ಮಕ್ಕಳು ದೊಡ್ಡವರು ಇದ್ರು ಅವರ ಹೆಗಲಿನ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿ.
You know, when they are small, we hug them and kiss them.
ನಾವು ಚಿಕ್ಕವರಿದ್ದಾಗ ಅವ್ರನ್ನ ಅಪ್ಪಿ ಮುತ್ತು ಕೊಡ್ತೀವಿ.
Why do you stop doing that when they grow up?
ಅವರು ಬೆಳೆದ ನಂತರ ಯಾಕೆ ನಿಲ್ಲಿಸ್ಬಿಡ್ತೀರಾ?
I still hug my children, even if they are 40 years old, even now.
ಇವಾಗಲೂ ಕೂಡ ಅವರು 40 ವರ್ಷ ಆಗಿದ್ರು ನಾನು ಅಪ್ಕೊಳ್ತೀನಿ.
It's good to touch our children so that they know we love them.
ನಮ್ಮ ಮಕ್ಕಳನ್ನ ಮುಟ್ಟಿ ಮಾತಾಡೋದು ಒಳ್ಳೆಯದು. ಯಾಕೆಂದ್ರೆ ಅದರಿಂದ ಅವ್ರಿಗೆ ಪ್ರೀತಿ ಗೊತ್ತಾಗುತ್ತೆ.
And when your sons grow up,
ನಿಮ್ಮ ಮಕ್ಕಳು ಗಂಡು ಮಕ್ಕಳು ಬೆಳೆದಾಗ
fathers must spend time with their sons.
ಗಂಡು ಮಕ್ಕಳ ಜೊತೆಯಲ್ಲಿ ತಂದೆಯಂದಿರು ಸಮಯವನ್ನು ಕಳಿಬೇಕು.
Mothers must spend time with their growing daughters and telling them about the dangers they face in the world.
ತಂದೆ ತಾಯಿಯಂದಿರು ಹೆಣ್ಣು ಮಕ್ಕಳು ಬೆಳೆಯುವಾಗ ಹೇಗೆ ಅವ್ರು ಏನು ಅಪಾಯಗಳನ್ನ ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ಉಪದೇಶವನ್ನು ಕೊಡಬೇಕು.
Sometimes you must take each of your children alone out for some ice cream or some small food.
ನಿಮ್ಮ ಮಕ್ಕಳನ್ನ ಪ್ರತ್ಯೇಕವಾಗಿ ನೀವು ವೈಯಕ್ತಿಕವಾಗಿ ನೀವು ಕರ್ಕೊಂಡು ಹೋಗ್ಬೇಕು, ಅವ್ರ ಜೊತೆ ಸಮಯವನ್ನ ಕಳಿಬೇಕು. ಐಸ್ ಕ್ರೀಮು ಅಥವಾ ಇನ್ನೂ ಯಾವುದೋ ಒಂದು ತೆಗೆದುಕೊಟ್ಟು,
If you can't afford an ice cream, then just go out and just have some little fellowship together.
Ice cream ತೆಗೆದುಕೊಳ್ಳೋಕ್ಕಾಗಿಲ್ಲ ಅಂತ ಅಂದ್ರೆ ಹೊರಗಡೆ ಹೋಗಿ ಸ್ವಲ್ಪ ಸಮಯ ವ್ಯಯ ಮಾಡಿ, ಅನ್ಯೋನ್ಯತೆ ಮಾಡಿ,
But have fellowship with them, spend time with them.
ಅವರ ಜೊತೆ ಸಮಯ ಕಳೀರಿ, ಅನ್ಯೋನ್ಯತೆ ಮಾಡಿ.
Because that is how there's a bonding that comes between father and son,
ತಂದೆ ಮತ್ತು ಮಗನ ಮಧ್ಯೆ ಆ ಒಂದು ಸಂಬಂಧ ಬೆಳೆಯುತ್ತೆ.
mother and daughter when they are growing up.
ತಾಯಿ ಮತ್ತು ಮಗಳ ಮಧ್ಯೆ ಅವರು ಬೆಳೆಯುವಾಗ ಆ ಒಂದು ಸಂಬಂಧ ಬೆಳೆಯುತ್ತೆ.
If you don't spend time talking to your children when they are small, they will not be interested in talking to you when they are big.
ನೀವು ಅವ್ರು ಚಿಕ್ಕವರಿದ್ದಾಗ ನೀವು ಅವ್ರ ಜೊತೆ ಸಮಯ ಕಳೆದು ಅವ್ರ ಜೊತೆ ಮಾತಾಡಿಲ್ಲ ಅಂದ್ರೆ ಅವ್ರು ದೊಡ್ಡವರಾದ್ಮೇಲೆ ನಿಮ್ ಜೊತೆ ಮಾತಾಡ್ಲಿ.
You know how some 18-year-old girls will not speak to their mother.
ನಮಗೆ ಗೊತ್ತಿದೆ, ಕೆಲವು 18 ವರ್ಷದ ಹೆಣ್ಣು ಮಕ್ಕಳು ತಾಯಿಯಂದಿರ ಜೊತೆ ಮಾತಾಡೋದಿಲ್ಲ.
They tell their mother, when I was small, you had no time for me. You were always busy working.
ಅವ್ರು ಹೇಳ್ತಾರೆ, ನಾನು ಚಿಕ್ಕವಳಿದ್ದಾಗ ನಿನಗೆ ಸಮಯವಿರಲಿಲ್ಲ, ನೀನು ಯಾವಾಗಲೂ ಕೆಲಸ ಮಾಡ್ತಾ ಇದ್ದೆ,
And now I have no time for you.
ಇವಾಗ ನನಗೆ ಸಮಯವಿಲ್ಲ ನಿನಗೆ, ನಿನ್ನ ಬಗ್ಗೆ, ನೀನು ಬೇರೆಯವ್ರ ಹತ್ರ ಮಾತಾಡು ಹೋಗು.
Go and talk to somebody else. That's very sad.
ಅದು ಬಹಳ ದುಃಖದ ಸಂಗತಿ.
Because if your sons and daughters stop speaking to you when they are grown up, they're going to go right out into the world.
ನಿಮ್ಮ ದೊಡ್ಡ ಬೆಳೆದ ಮಕ್ಕಳು ನಿಮ್ಮ ಜೊತೆ ಮಾತಾಡೋಕೆ ಇಷ್ಟಪಡೋದಿಲ್ಲ ಅಂದ್ರೆ ಬಹಳ ಗಂಭೀರವಾದದ್ದು, ಅವರು ಲೋಕದ ಕಡೆ ಹೋಗ್ಬಿಡ್ತಾರೆ.
And today's world is a very evil world.
ಇವತ್ತಿನ ಲೋಕ ಬಹಳ ದುಷ್ಟವಾಗಿದೆ.
We have to protect our children.
ನಮ್ಮ ಮಕ್ಕಳನ್ನ ಕಾಪಾಡಬೇಕು.
You must spend time with your children.
ನಿಮ್ಮ ಮಕ್ಕಳ ಜೊತೆ ಸಮಯ ಕಳೀಲೇಬೇಕು.
It says you must instruct them in the Lord.
ನೀವು ಕರ್ತನಲ್ಲಿ ಅವ್ರಿಗೆ ಉಪದೇಶವನ್ನು ಮಾಡಿ ಶಿಕ್ಷಣ ಮಾಡಿ ಅವ್ರನ್ನ ದೇವರ ವಾಕ್ಯವನ್ನು ಓದಲಿಕ್ಕೆ ಕಲ್ಸ್ಕೊಡ್ಬೇಕು.
You must get them to read the Bible. Somebody told me the other day,
ಯಾರೋ ಒಬ್ರು ಹೇಳಿದ್ರು ಇನ್ನೊಂದ್ ದಿವಸ,
my children are not interested in reading the Bible. What to do?
ನನ್ನ ಮಕ್ಕಳು ದೇವ್ರ ವಾಕ್ಯವನ್ನು ಓದ್ಲಿಕ್ಕೆ ಇಷ್ಟ ತೋರ್ಸಲ್ಲ, ಏನ್ ಮಾಡೋದು?
I said, save a little money and buy a picture Bible for them.
ಅವರಿಗೆ ನೀನು ಸ್ವಲ್ಪ ಹಣ ಉಳಿಸಿ ಒಂದು ಚಿತ್ರ ಇರುವಂತ ಬೈಬಲ್ಗಳನ್ನ ತೆಗೆದುಕೊಡಿ.
There are Bibles like that.
Comic Bible ತರ ಆತರ ಇರುತ್ತೆ.
Let them read that. That they will like to read.
ಅದನ್ನ ಓದ್ಲಿಕ್ಕೆ ಅವ್ರಿಗೆ ಇಷ್ಟ ಆಗುತ್ತೆ, ಅದನ್ನ ಓದ್ಲಿ ಅವರು.
That's what I made my children read, a picture Bible.
ಆ ಒಂದು ಚಿತ್ರದ ಬೈಬಲ್ನ ನನ್ನ ಮಕ್ಕಳಿಗೆ ಕೂಡ ನಾನು ಓದ್ಲಿಕ್ಕೆ ಕಲಿಸ್ದೆ.
And then I would ask them questions and they would ask me questions.
ನಾನು ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೆ, ಅವರು ಕೂಡ ನನಗೆ ಪ್ರಶ್ನೆ ಕೇಳ್ತಾ ಇದ್ರು.
So if you don't start when they are small, you can't do it when they are big.
ಅವರು ಚಿಕ್ಕವರಿದ್ದಾಗ ನೀವು ಪ್ರಾರಂಭ ಮಾಡ್ಲಿಲ್ಲ ಅಂದ್ರೆ ಅವ್ರು ದೊಡ್ಡವರಾದಾಗ ಪ್ರಾರಂಭ ಮಾಡ್ಲಿಕ್ಕೆ ಆಗೋದಿಲ್ಲ.
We must instruct our children in the Bible.
ನಮ್ಗೆ ದೇವರ ವಾಕ್ಯದಲ್ಲಿ ನಮ್ಮ ಮಕ್ಕಳನ್ನ ಶಿಕ್ಷಣ ಕೊಡ್ಬೇಕು.
And those children have to grow up and preach the word in their generation. Otherwise, who will do it?
ನಮ್ಮ ಮಕ್ಕಳು ಬೆಳೆದು ಬೇರೆಯವರಿಗೆ ದೇವರ ವಾಕ್ಯವನ್ನ ಉಪದೇಶ ಮಾಡಬೇಕು. ಬೇರೆ ಯಾರು ಮಾಡ್ತಾರೆ?
That is the responsibility of all of you, that you say, Lord, I'm going to bring up my children for you.
ನೀವು ಇಲ್ಲಿ ಮಕ್ಕಳಿರುವಂತ ಎಲ್ಲರಿಗೂ ಆ ಜವಾಬ್ದಾರಿ ಇದೆ, ದೇವರಿಗಾಗಿ ನಿಮ್ಮ ಮಕ್ಕಳನ್ನ ಬೆಳೆಸುವಂತದ್ದು.
In the world, they bring up the children for the world. In the church, we bring up our children for God.
ಲೋಕದಲ್ಲಿ ಜನರು ಲೋಕಕ್ಕಾಗಿ ಮಕ್ಕಳನ್ನ ಬೆಳೆಸ್ತಾರೆ, ಸಭೆಯಲ್ಲಿ ಮಕ್ಕಳನ್ನ ನಾವು ದೇವರಿಗಾಗಿ ಬೆಳೆಸ್ತೀವಿ.
So these are some little instructions.
ಇದೆಲ್ಲ ಕೆಲವು ಚಿಕ್ಕ ವಿವರಣೆಗಳು.